ನಂಗೆ ಒಂದು ಅಂದರೆ ಈ ರಾಜ್ಯಸಭೆ ಚುನಾವಣೆಯಲ್ಲಿ ಯಾರನ್ನ ಬೇಕಾದ್ರೂ ಕರ್ಕೊಬಂದು ಬಿಲ್ಸ್, ರಾಜಕಾರಣಿಗಳಿಗೆ ನಾನು ಮೂರೂ ಪಕ್ಷ ಕೇಳ್ತಾ ಇರೋದು, ಇಲ್ಲಿ ಕನ್ನಡಿಗರು ಅಂತ ಬರಲ್ವಾ?
ಖಂಡಿತ
ಯಾರಿಗೂ ಬರಲ್ವಾ? ಇಲ್ಲಿ ಯಾರನ್ನ ಬೇಕಾದರೂ ನಾವು ನಿಲ್ಲಿಸ್ಕೊತೀವಿ, ಯಾರನ್ನ ಬೇಕಾದ್ರೂ ಕರ್ಕೊಬಂದು ನಿಲ್ಲಿಸ್ತೀವಿ, ಗೆಲ್ಸ್ಕೊಂಡು ಹೋಗ್ಬಿಡ್ತೀವಿ. ಓಟ್ ಹಾಕ್ತಾ ಇರೋದು ಯಾರು?
ಇಲ್ಲ.
ಕನ್ನಡಿಗ ಶಾಸಕರು.
ನೋಡಿ ಸರ್,
ಕನ್ನಡಿಗ ಶಾಸಕರು ಓಟ್ ಹಾಕ್ತಾ ಇರೋದು.
ನೋಡಿ, ರಾಜ್ಯಸಭೆ ಅಂದ ತಕ್ಷಣ ನಾನು ಮೊದಲೇ ಹೇಳಿದೆ, ರಾಜ್ಯಸಭೆ ಅಂತ ಹೇಳಿದ್ರೆ ಅದು ಇಡೀ ದೇಶದಲ್ಲಿ ಚಿಂತಕರ ಚಾವಡಿ.
ಹ್ಮ್
ರಾಜ್ಯಸಭೆ ಅಂದ್ರೆ ಲೋಕಸಭೆ ತರ ಅಲ್ಲ. ಲೋಕಸಭೆಗೆ ಯಾರು ಬೇಕಾದ್ರೂ ಎಲೆಕ್ಟೆಡ್ ಆಗಿ ಹೋಗ್ಬಹುದು, ದುಡ್ಡು ಇರೋರು ಹೋಗ್ತಾರೆ, ಯಾರು ಕ್ರಿಮಿನಲ್ಗಳು ಹೋಗ್ತಾರೆ.
ಹ್ಮ್ ಜನ್ ಹ್ಮ್
ಆದ್ರೆ ರಾಜ್ಯಸಭಾ ಎಲೆಕ್ಷನ್ ಇದೆಯಲ್ಲ, ಇಲ್ಲಿ ಗೆಲ್ಲೋರು ಮತ್ತೆ ಆಯ್ಕೆಯಾದವರು ಬುದ್ಧಿಜೀವಿಗಳು. ಈ ದೇಶಕ್ಕೋಸ್ಕರ ಏನೇ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದಿರೋರು ಅಲ್ಲಿ ತಗೊಂಡಂತಹ ಏನು ಅಲ್ಲಿ ಸನ್ನಿವೇಶಗಳಲ್ಲಿ ಆಯ್ಕೆಯಾದಂಥ ಕೆಲವು ವಿಚಾರಗಳಿರ್ತದೆ, ಅದು ರಾಜ್ಯಸಭೆಗೆ ಬಂದಾಗ ಚರ್ಚೆ ಮಾಡಿ ತಿಳುವಳಿಕೆ ನೀಡಿ, ಇದು ಇಲ್ಲ ಸರಿ ಇಲ್ಲ ಈ ತರ ಮಾಡಿ ಅಂತೇಳಿ ದೊಡ್ಡ ದೊಡ್ಡ ಆಯ್ಕೆಯಾಗಿ ಹೋಗ್ಬೇಕಲ್ಲಿಗೆ. ಅವಾಗಲೇ ಒಂದು ದೊಡ್ಡ ಚಿಂತಕರ ಚಾವಡಿ ಆಗುತ್ತದು. ಆದ್ರೆ ದುರಂತ ನಾನು ಹೇಳಿದೆ ನಿಮಗೆ, 58 ಜನರಲ್ಲಿ 38ಕ್ಕೂ ಅಧಿಕ ಏನು ರಾಜ್ಯಸಭೆಗೆ ನಾಳೆ ನಡೀತಾ ಇದೆ 15 ರಾಜ್ಯಗಳಲ್ಲಿ ನಾವು ಕ್ರಿಮಿನಲ್ಗಳಂತ ಘೋಷಣೆ ಮಾಡ್ಕೊಂಡಿದ್ದಾರೆ. We are a criminals. ಇದನ್ನ ರಾಜ್ಯಸಭೆಯಲ್ಲ ಇಡೀ ದೇಶದ ಜನ ಅರ್ಥ ಮಾಡ್ಕೋಬೇಕು, ಯಾವ್ಯಾವ ಪಕ್ಷದಲ್ಲಿ ಕ್ರಿಮಿನಲ್ ನಿಂತಿದ್ದಾರೆ, ಇವರನ್ನ ಆಯ್ಕೆ ಮಾಡ್ತಾ ಇರೋದು ಶಾಸಕರು ಸರಿಯಾಗಿದ್ಯಾ ಇಲ್ವಾ ಅಂತೇಳಿ ಇದು ರಾಜ್ಯದಲ್ಲ ಇಡೀ ರಾಷ್ಟ್ರದ ದೇಶದನ್ನ ತಿನ್ಕೊಂಡಾಗ ನಾನು ಸಂತೋಷದಲ್ಲಿ ಹೇಳ್ತೀನಿ, ರಾಜ್ಯಸಭೆಗೆ ಒಳ್ಳೊಳ್ಳೆಯವರು ಹೋಗಿದ್ದಾರೆ ಈ ರಾಜ್ಯದಿಂದ.
ಹ್ಮ್ ಹ್ಮ್
ಆದ್ರೆ ಅವ್ರಿಗೆ ಯಾರಿಗೂ ಅವಮಾನ ಆಗದಿರೋ ರೀತಿಯಲ್ಲಿ ಅಲ್ಲಿ ಹೋಗಿ ಕೆಲಸ ಮಾಡಿದ್ರೆ ಸಂತೋಷದಲ್ಲಿ ಆರಿಸ್ ಕಳಿಸಿ, ಯಾರೇ ಆಗಿರ್ಲಿ.
ಹ್ಮ್
ಅದ್ ಬಿಟ್ಬಿಟ್ಟು ನೀವು ಹೇಳಿದಾಗೆ ಕನ್ನಡಿಗರಿಗೆ ಸ್ಥಾನ ಇಲ್ಲ, ಯಾರೋ ಬರೋದು, ಯಾರೋ ಇಲ್ಲಿಂದ ಆಯ್ಕೆ ಹೋಗೋದು, ಅಲ್ಲಿ ಕೂತ್ಕೊಳ್ಳೋದು, 6 ವರ್ಷ ಆದ್ಮೇಲೆ ಮತ್ತೆ ಬರೋದು, ನನ್ಗೆ ಓಟ್ ಕೊಡಿ
ಹ್ಮ್
ಇಲ್ಲಿ ಯಾರೇ ಈಗ ಕುಪೇಂದ್ರ ರೆಡ್ಡಿ ಯಾವ ಎಲ್ಲಿಯವ್ರಿ ಅವರು?
ಅಂತೇಳಿ ಈ ಸ್ಥಿತಿ ಆಗಿದೆ.
ಅವ್ರ ಹಿನ್ನೆಲೆ ಏನ್ರಿ?
ಆ ತರ
ಅವ್ರು ಚಿಂತಕರ ಚಾವಡಿಲಿ ಬರ್ತಾರೇನ್ರಿ ಅವರು?
ಅಲ್ಲ, ಆಗ ನಿಮ್ಮರಿಂದ ಹೇಳ ನಾನು, ನಿಮ್ಮ
ಅವ್ರು ಯಾರ್ರಿ ಅವರು? ಅವರು ಡೆವಲಪರ್, ಒಬ್ಬ ಡೆವಲಪರ್. ಎಷ್ಟು ಸುತ್ತಲಹಳ್ಳಿಯವ್ರಿಗೆಲ್ಲ ಮೋಸ ಮಾಡಿ ಟೋಪಿ ಹಾಕಿ ಲೇಔಟ್ಗಳು ಮಾಡ್ಕೊಂಡು ಊರ್ ಜನಕ್ಕೆಲ್ಲ ಟೋಪಿ ಹಾಕಿ ದೇವೇಗೌಡರಿಗೆ ಕುಮಾರಸ್ವಾಮಿಗೆ ದುಡ್ಡು ಕೊಟ್ಕೊಂಡು ಇವತ್ತು ಬಂದ್ಬಿಟ್ಟು ಇದ್ ಮಾಡಿದ್ರೆ ಅವ್ರನ್ನ ಚಿಂತಕರ ಚಾವಡಿನಲ್ಲಿ ದೊಡ್ಡ ಇವರು ಅನ್ನೋ ತರ ಬಿಂಬಿಸಕ್ ರೇ ರೇ
ಅಜಯ್ ಮಕಾನ್ ಯಾರು, ಚಂದ್ರಶೇಖರ್ ಯಾರು, ಅಜಯ್ ಮಕಾನ್ ಯಾರು, ತೋರಿಸಿ ಅದನ್ನ, ತೋರಿಸಿ ತೋರಿಸಿ. ಅದಂದ್ರೆ ನೀವು ಹಂಗೆಲ್ಲ ಹೇಳ್ಬೇಡಿ ದಯಮಾಡಿ. ನೋಡಿ, ನಾವು ಪರ್ಮಿಷನ್ ನಾನು ನೋಡಿ ನಿಮ್ಮ ನಿಮ್ಮ ಹಾಗಾದ್ರೆ ನಿಮ್ಮ ಉಪಮುಖ್ಯಮಂತ್ರಿಗಳು ಜೈಲಲ್ಲಿ ಬಂದವ್ರೆ, ಅವ್ರ ಯಾವ ಮುಖ ಬತ್ಕೊಂಡಿದ್ದಾರೆ ಉಪಮುಖ್ಯಮಂತ್ರಿಯಾಗಿ?
ಜೈಲ್ಗೆ ಹಾಕ್ಸಿರೋದು ಬಿಜೆಪಿಯವರು, ಬಿಜೆಪಿಯವರು ಹಾಕ್ಸಿರೋದು ಗೊತ್ತಾಯ್ತಾ?
ಹಾ, ಅವೆಲ್ಲ ನೀವು ಅಷ್ಟೇ, ನೀವು ಏನ್ ಕೆಟ್ಟ ಕೆಟ್ಟ ಮಾಡಿದ್ರಿ ಅಂತ ಇಡೀ ದೇಶ ಜನ ನೋಡ್ತಾರೆ. ಅದಕ್ಕೋಸ್ಕರ ನಿಮ್ದೇ ನಿಮ್ಮ ತಟ್ಟೆಲೆ ಹೆಗ್ಣ ಬಿದ್ದಿದೆ, ನಮ್ಮ ತಟ್ಟೆಗೆ ಬರಬೇಡಿ.
ಬಿಜೆಪಿಯವರು ಹಾಕ್ಸಿರೋದು. ರೇ ಅವೆಲ್ಲ ನೀವು ಚಿಂತಕರ ಸುಮ್ನೆ ಯಾಕೆ ಮಾತಾಡಕ್ ಹೋಗ್ತೀರ್ರಿ?
ನಿಮ್ಮ ತಟ್ಟೆಲೆ ಹೆಗ್ಣ ಬಿದ್ದಿದೆ, ನಮ್ಮ ತಟ್ಟೆಗೆ ಬರಬೇಡಿ, ಓಕೆನಾ?
ಅಲ್ಲಿ ಉಪೇಂದ್ರ ರೆಡ್ಡಿ ಹತ್ರ ಕೋಟ್ಯಾಂತರ ರೂಪಾಯಿ ದುಡ್ಡು ಇಸ್ಕೊಂಡಿದ್ರ, ಅದಕ್ಕೆ ಮತ್ತೆ ಮತ್ತೆ ಹಾಕಿ ಪ್ರಯತ್ನ ಮಾಡ್ತಾ ಇದ್ದೀರಾ.
ಸೊ ದಯವಿಟ್ಟು ಅದನ್ನು ವಾಪಸ್ ತಗೊಳ್ಳಿ.
ಸುಮ್ನೆ ಯಾಕೆ ರೇ ರೇ ಸುಮ್ನೆ ಯಾಕೆ ಮಾತಾಡ್ತೀರಿ?
ಹಾಗಾದ್ರೆ ನಿಮ್ DK Shivakumar ಅವರು ಇಲ್ಲಿ ಒಬ್ಬೊಬ್ರಿಗೆ 30-30 ಕೋಟಿ ಕೊಟ್ಟವ್ರ?
ಇರ್ರಿ ಸುಮ್ನೆ.
ಇವ್ರು ಜನಾರ್ದನ್ ರೆಡ್ಡಿಗೆ ಎಷ್ಟು ಕೋಟಿ ಕೊಟ್ಟಿದ್ದೀರಾ?
ನೋಡ್ರಿ, ಜನಾರ್ದನ್ ರೆಡ್ಡಿ ರೇ, ನಾವ್ ಯಾರಿಗೂ ಯಾಕೆ ಕೊಡೋಣ?
ಜನಾರ್ದನ್ ರೆಡ್ಡಿಗೆ ಎಷ್ಟು ಕೋಟಿ, ಲತಾ ಅವ್ರಿಗೆ ಎಷ್ಟು ಕೋಟಿ ಕೊಟ್ಟಿದ್ದೀರಾ? ದರ್ಶನ್ ಪುಟ್ಟಯ್ಯಂಗೆ ಎಷ್ಟು ಕೋಟಿ ಕೊಟ್ಟಿದ್ದೀರಾ? ಹೇಳಿ ಬಾಯ್ಬಿಟ್ಟೆ.
ನಮ್ಗೇನು ನಮಗ್ ಗೊತ್ತಿದೆ ಗೊತ್ತಿದೆ ರೇ.
ನಾವ್ ಯಾಕೆ ಕೊಡೋಣ ಹಾಗಾದ್ರೆ? ಓಕೆನಾ? ತೋರಿಸಿ, ನಿಮ್ ಕೇಸ್ ಹಾಕಿದ್ದೀರಲ್ವಾ, ಎದುರ್ಸಕ್ ರೆಡಿ ಆಗಿ, ಮಾನನಷ್ಟ ಮೊಕದ್ದಮೆನ ರೆಡಿ ಆಗ್ರಿ, ಎದುರ್ಸಕ್ ಮಾನನಷ್ಟ ಮೊಕದ್ದಮೆಯನ್ನ, ಓಕೆನಾ?
ಅಯ್ಯೋ ಹಾಕ್ರಿ, ಕೊಡ್ತೀವಿ, ನಾವ್ ಬೇಕಾದಷ್ಟು ಕೊಡ್ತೀವಿ.
ಕೊಡಿ, ನಾವು ಕೊಡ್ತೀವಿ ನಿಮ್ ವಿರುದ್ಧ, ನಿಮ್ ವಿರುದ್ಧ ನಾವು ಕೊಡ್ತೀವಿ.
ನಿಮ್ಗೆ ಏನ್ ಗೊತ್ತಿದೆ ಕುಪೇಂದ್ರ ರೆಡ್ಡಿ ಬಗ್ಗೆ? ನಿಮ್ಗೆ ಏನ್ರಿ ಗೊತ್ತು?
ನಿಮ್ ಈಗ ಎಲೆಕ್ಷನ್ ನನಗೂ ಗೊತ್ತಿದೆ, ಡಿ.ಕೆ.
ಅದು 100 ವರ್ಷ ನನಗೆ ಗೊತ್ತಿದೆ. ನಿಮ್ಗೆ ಏನ್ರಿ ಗೊತ್ತು? ಏನ್ ಗೊತ್ತಿದೆ?
ನಿಮ್ ಸಾವಿರಷ್ಟು ನನಗೂ ಗೊತ್ತಿದೆ ಡಿ.ಕೆ. ಶಿವಕುಮಾರ್ ಬಗ್ಗೆ, ಹೌದಲ್ವಾ?
ಆಯ್ತು ನೋಡ್ರಿ, ನೀವ್ ಹಾಕ್ಬೇಕಾ?
ನಮ್ಗೆ ನೋಡಿ, ನಮ್ಗೆ ನಾವು ರೆಡಿ ಇದೀವಿ, ರೆಡಿ ಇದೀವಿ, we are ready to the face.
ಹಾಕ್ರಿ ಮಾನನಷ್ಟ ಮೊಕದ್ದಮೆನ. ನಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ.
ನಾವು ಸುಮ್ನೆ ಪಕ್ಷ ಕಟ್ಟಿಲ್ಲ ಒಂದ್ ಪಕ್ಷನ.
ರೇ, ನಮ್ದು ನ್ಯಾಷನಲ್ ಪಾರ್ಟಿ, ನಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ.
ನಮ್ಗೆ ಗೊತ್ತಿದೆ ನ್ಯಾಷನಲ್ ಪಾರ್ಟಿ ಯಾರ್ಯಾರ ಮನೆ ಬಾಗಿಲು ಬಂದ್ ಮಲಗಿದೆ ಅಂತ ನಮ್ಗೆ ಗೊತ್ತಿದೆ.
ಅಲ್ಲಿ
ಯಾರ್ಯಾರ ಮನೆ ಬಾಗಿಲು ಬಂದು ಮಲಗಿವೆ.
ನಮಗೆ ಯಾರ ಅವಶ್ಯಕತೆನೂ ಇಲ್ಲ. ನಿಮ್ ಪಕ್ಷ ನೀವು ಉಳಿಸ್ಕೊಳ್ಳೋದು ನೋಡ್ಕೊಳ್ರಿ.
ಓಹ್, ಅಲ್ಲ, ನಿಮ್ ಪಕ್ಷ ಉಳಿಸ್ಕೊಳ್ಳಿ.
ಇವತ್ ನಿಮ್ ಪಕ್ಷದೊಳಗಡೆ
ಕೇಂದ್ರದಲ್ಲಿ ವಿರೋಧ ಪಕ್ಷ ಬರೀ 54 ಸೀಟು.
19 ಜನ ಇರ್ತಾರ ಮುಂದಿನ ದಿನಗಳಲ್ಲಿ ಏನಾದ್ರು ಅದು ಯೋಚನೆ ಮಾಡ್ಕೊಳ್ಳಿ.
ಕೇಂದ್ರದಲ್ಲಿ ಎಷ್ಟು ನಿಮ್ದು? 56 ಸೀಟಾ?
19 ಜನ ಗಟ್ಟಿಯಾಗಿ ಇರ್ತಾರ ಮುಂದಿನ ಎಲೆಕ್ಷನ್ ಒಳಗಡೆ ಅನ್ನೋದನ್ನ ಅದನ್ನ ನೋಡ್ಕೊಳ್ಳಿ ನೀವು.
ಇಂದಿರಾ ಗಾಂಧಿ ಅವ್ರ ಕಾಲದಲ್ಲಿ ಇದ್ದಂತದ್ದು ಇವತ್ತು 54 ಬಂದಿದ್ದೀರಾ. ಮಾನ ಮರ್ಯಾದೆ ಬೇಕು ರಾಷ್ಟ್ರೀಯ ಪಕ್ಷಕ್ಕೆ.
ನಮಗೆ ಏನ್ ಬರ್ತೀರಿ ನೀವು?
130 ವರ್ಷ ಅಧಿಕಾರ ಯಾರಿಗೆ? ಕಾಂಗ್ರೆಸ್ ಪಕ್ಷಕ್ಕೆ.
ಇರೋದ
54 ಸೀಟ್ ಬಂದಿದ್ರು ದೇಶದಲ್ಲಿ.
ಓಕೆ
19
ನಿಮ್ ಮಾನ ಮರ್ಯಾದೆ, ಕಾಂಗ್ರೆಸ್ ಅವ್ರ ಮಾನ
ಓಕೆ ಓಕೆ,
ಜನನ
ಮರ್ಯಾದೆ ದೇಶದಲ್ಲಿ.
ಇರ್ಲಿ, ಆಯ್ತು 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 ಆಯ್ತು
ಇದಾರ ಇಲ್ವಾ ಅನ್ನೋಂತ ಚೆಕ್
ನಮ್ಗೆ ನೋಡಿದೀವಿ,
ಆಯ್ತು.
ಮಾಡ್ಕೊಳಕ್ಕೆ ಆ ಕುಪೇಂದ್ರ ರೆಡ್ಡಿ ತಂದು ಅಡಕೆ ಕುರಿ ಮಾಡ್ಕೊಂಡಿದ್ದೀರಾ.
ಕಾಂಗ್ರೆಸ್ ಪಕ್ಷ ನೋಡಿದೀವಿ, ಓಕೆನಾ? ಅದಕ್ಕೋಸ್ಕರ.
ಓಕೆ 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 Prasad ಗೌಡ್ರೆ, ಮಹೇಶ್ ಗೌಡ್ರೆ, ದೊಡ್ಡರಿಯವರು ಹೇಳಿ.
ಮಹೇಶ್.